Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಶ್ರೀವಿಜಯನ ಕವಿರಾಜ ಮಾರ್ಗ. ಪ್ರಸ್ತುತಿ ಡಾಕ್ಟರ್ ಶಿವಕುಮಾರ್ ಅಲಗೂಡು.
ಕವಿರಾಜ ಮಾರ್ಗವು ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಲಕ್ಷಣ ಕೃತಿಯಾಗಿದೆ. ಕ್ರಿಸ್ತಶಕ ನಾಲ್ಕುನೂರ ಐವತ್ತರ ಹಲ್ಮಿಡಿ ಶಾಸನದಿಂದ ಮೊದಲ್ಗೊಂಡು ಮಾರ್ಗಕೃತಿಯವರೆಗಿನ ಅನೇಕ ಐತಿಹಾಸಿಕ, ಸಾಹಿತ್ಯಿಕ ಸೂಕ್ಷ್ಮ ವಿಚಾರಗಳನ್ನು ಈ ಕೃತಿಯ ಮೂಲಕ ಅರ್ಥೈಸಿಕೊಳ್ಳಬಹುದಾಗಿದೆ. ಚಾರಿತ್ರಿಕ, ಸಾಮಾಜಿಕ, ಲಾಕ್ಷಣಿಕ, ಸಾಂಸ್ಕೃತಿಕ, ಭಾಷಿಕ ನೆಲೆಗಳಿಂದ ಮಹತ್ವಪೂರ್ಣವಾಗಿರುವ ಈ ಕೃತಿಯ ಕರ್ತೃವಿನ ಕುರಿತು ಹಲವು ಕಾಲದವರೆಗೆ ಭಿನ್ನಾಭಿಪ್ರಾಯಗಳಿದ್ದವು. ಪ್ರಮುಖವಾಗಿ ಕೆ ಬಿ ಪಾಠಕ್, ನ ಶ್ರೀ ರಾಜಪುರೋಹಿತ ಮೊದಲಾದವರು ನೃಪತುಂಗನಿಗೆ ಕರ್ತೃತ್ವವನ್ನು ಆರೋಪಿಸಿದರೆ, R Narasimhachar, Ramshri Mugali, A R Krishnashastri, Tinam Srikantaiah ಮೊದಲಾದವರು ಶ್ರೀವಿಜಯನೇ ಕರ್ತೃ ಎಂದಿದ್ದಾರೆ. ಕವೀಶ್ವರ ಎನ್ನುವವನೇ ಕೃತಿಯನ್ನು ರಚಿಸಿದ್ದು ಎಂದು ವಿದೇಶಿ ವಿದ್ವಾಂಸ ಪ್ಲೀಟ್ ಅಭಿಪ್ರಾಯಪಟ್ಟಿದ್ದಾರೆ. ಈ ಎಲ್ಲ ಅಭಿಪ್ರಾಯ ಭೇದಗಳಿದ್ದರೂ ಪ್ರಸ್ತುತ ಬಹುಜನ ವಿದ್ವಾಂಸರ ಅಭಿಮತದಂತೆ ರಾಷ್ಟ್ರಕೂಟರ ದೊರೆ ಅಮೋಘವರ್ಷ ನೃಪತುಂಗನ ಆಸ್ಥಾನದಲ್ಲಿದ್ದ ಶ್ರೀವಿಜಯನೇ ಕವಿರಾಜ ಮಾರ್ಗದ ಕರ್ತೃವೆಂದು ಒಪ್ಪಿಕೊಳ್ಳಲಾಗಿದೆ. ಕ್ರಿಸ್ತಶಕ ಎಂಟುನೂರ ಹದಿನಾಲ್ಕು ಹದಿನೈದರಿಂದ ಎಂಟುನೂರ ಎಪ್ಪತ್ತೇಳು ಎಂಟುನೂರ ಎಂಬತ್ತೆಂಟರ ಅವಧಿಯಲ್ಲಿ ರಚನೆಯಾಗಿರಬಹುದಾದ ಈ ಕೃತಿಯು ಕೆ ಬಿ ಪಾಠಕ್ ಅವರ ಮೂಲಕ ಕ್ರಿಸ್ತಶಕ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಪ್ರಥಮ ಬಾರಿಗೆ ಸಂಸ್ಕರಿಸಲ್ಪಟ್ಟು ಪ್ರಕಟಗೊಂಡಿತು. ಕವಿರಾಜಮಾರ್ಗ ಶೀರ್ಷಿಕೆಯನ್ನು ಆಧರಿಸಿ ಕೃತಿಯನ್ನು ಮೂರು ರೀತಿಯಲ್ಲಿ ಅರ್ಥೈಸಿಕೊಳ್ಳಬಹುದಾಗಿದೆ. ಒಂದು, ಕವಿರಾಜನೊಬ್ಬ ಹಾಕಿಕೊಟ್ಟ ಕಾವ್ಯಮಾರ್ಗ. ಎರಡು, ಕವಿಯೂ ರಾಜನೂ ಒಟ್ಟಾಗಿ ರೂಪಿಸಿದ ಕಾವ್ಯಮಾರ್ಗ. ಮೂರನೆಯದ್ದು ಕವಿಯೊಬ್ಬ ತೋರಿಸಿಕೊಟ್ಟ ಕಾವ್ಯ ಸಂಬಂಧಿಯಾದ ರಾಜಮಾರ್ಗ. ಈ ಮೂರೂ ನೆಲೆಗಳಿಂದ ನೋಡಿದರೂ ಕೃತಿಯ ಶೀರ್ಷಿಕೆ ಔಚಿತ್ಯಪೂರ್ಣ. ಕವಿರಾಜಮಾರ್ಗವು ಸಂಸ್ಕೃತ ಕಾವ್ಯಮೀಮಾಂಸಕನಾದ ದಂಡಿಯ ಕಾವ್ಯಾದರ್ಶದ ಪ್ರಭಾವಕ್ಕೆ ಒಳಗಾಗಿದ್ದರೂ ಅದಕ್ಕಿಂತ ಹೆಚ್ಚು ಮಾರ್ಗಕಾರನ ಸೃಜನಶೀಲ ಪ್ರತಿಭೆಯು ಅನಾವರಣಗೊಂಡಿದೆ. ಈ ಕೃತಿಯು ದೋಷಾದೋಷಾನುವರ್ಣನ ನಿರ್ಣಯ, ಶಬ್ದಾಲಂಕಾರ ವರ್ಣನ ನಿರ್ಣಯ, ಅರ್ಥಾಲಂಕಾರ ಪ್ರಕರಣ ಎನ್ನುವ ಮೂರು ಪರಿಚ್ಛೇದಗಳನ್ನು ಹೊಂದಿದೆ. ಮೊದಲ ಪರಿಚ್ಛೇದದಲ್ಲಿ ರಾಷ್ಟ್ರಕೂಟರ ದೊರೆ ನೃಪತುಂಗನ ವ್ಯಕ್ತಿತ್ವ ನಿರೂಪಣೆ, ಸಮಕಾಲೀನ ರಾಜಕೀಯ ಸಾಹಿತ್ಯಿಕ ವಿಷಯ ವರ್ಣನೆಗಳು ಮೊದಲಾಗಿ ಕಾಣಿಸಿಕೊಳ್ಳುತ್ತವೆ. ಬಳಿಕ ಅವಿವೇಕಿಗಳ ಸ್ವಭಾವ, ಕುಕವಿ ನಿಂದೆ, ಸತ್ಕಾವ್ಯ ಪ್ರಶಂಸೆ, ಕಾವ್ಯ ಪ್ರಯೋಜನಗಳು, ಕಾವ್ಯ ದೋಷಗಳು, ಅವುಗಳ ಪರಿಹಾರಗಳು ಹಾಗೂ ಕಾವ್ಯ ಲಕ್ಷಣಗಳನ್ನು ವಿವರಿಸಲಾಗಿದೆ. ಶ್ರೀವಿಜಯನು ತನಗಿಂತ ಪೂರ್ವದಲ್ಲಿ ಕೃತಿ ರಚಿಸಿದ್ದ ಪದ್ಯ ಹಾಗೂ ಗದ್ಯ ಕವಿಗಳನ್ನು ಸ್ಮರಿಸಿಕೊಳ್ಳುತ್ತಾ ಅವರೆಲ್ಲರ ಹೆಸರನ್ನು ಪ್ರಸ್ತಾಪಿಸಿದ್ದಾನೆ. ಇದರಿಂದಾಗಿ ಮಾರ್ಗಕಾರನಿಗಿಂತಲೂ ಹಿಂದೆಯೇ ಕನ್ನಡದಲ್ಲಿ ಅನೇಕ ಮೌಲಿಕ ಕೃತಿಗಳು ರಚನೆಯಾಗಿದ್ದವು ಎನ್ನುವ ಮಾಹಿತಿ ಸ್ಪಷ್ಟವಾಗುತ್ತದೆ.
ಕವಿರಾಜ ಮಾರ್ಗವು ಆ ಕಾಲದ ಕನ್ನಡ ನಾಡಿನ ಗಡಿರೇಖೆಯನ್ನು ಗುರುತಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕಾವೇರಿ ಇಂದಂ ಆ ಗೋದಾವರಿ ವರಮಿರ್ಪ ನಾಡದಾ ಕನ್ನಡದೊಳ್ ಎಂದು ಹೇಳುತ್ತಾ ನೀರಗೆರೆಗಳ ನಡುವೆ ವಿಸ್ತರಿಸಲ್ಪಟ್ಟ ಕನ್ನಡ ನಾಡಿನ ಭೌಗೋಳಿಕ ವ್ಯಾಪ್ತಿಯನ್ನು ಸೂಚಿಸಲಾಗಿದೆ. ಈ ಮೂಲಕ ಕನ್ನಡ ನಾಡು ದೇಶೀಯ ಸಂಸ್ಕೃತಿಯ ಭಾಗವಾಗಿದ್ದರೂ ತನ್ನದೇ ವೈಶಿಷ್ಟ್ಯದಿಂದ ಪ್ರಸಿದ್ಧವಾಗಿತ್ತು ಎನ್ನುವ ವಿಷಯ ತಿಳಿಯುತ್ತದೆ. ಕನ್ನಡ ಸಾಹಿತ್ಯದ ದೇಶೀ ಲಕ್ಷಣಗಳನ್ನು ಹೊಂದಿರುವ ಚತ್ತಾಣ ಮತ್ತು ಬೆದಂಡೆ ಎನ್ನುವ ಕಾವ್ಯ ಪ್ರಕಾರಗಳು ಹಾಗೂ ಪಳಗನ್ನಡ ಶಬ್ದದ ಮೊದಲ ಉಲ್ಲೇಖ ಲಭಿಸುವುದು ಈ ಕೃತಿಯಲ್ಲಿಯೇ ಆಗಿದೆ. ಆ ಕಾಲದಲ್ಲಿ ತಿರುಳುಗನ್ನಡವನ್ನು ನುಡಿಯುವ ಪ್ರದೇಶಗಳೆಂದು ಪ್ರಸಿದ್ಧವಾಗಿದ್ದ ಕಿಸುವಳಲು, ಕೊಪಣ, ಪುಲಿಗೆರೆ, ಒಕ್ಕುಂದಗಳನ್ನು ಉಲ್ಲೇಖಿಸುತ್ತಾ ನಾಡವರನ್ನು ಅಭಿಮಾನದಿಂದ ಕೊಂಡಾಡಲಾಗಿದೆ. ಕನ್ನಡಿಗರು ಪದನೆರಿದು ನುಡಿಯಲುಂ ನುಡಿದುದನ್ ಅರಿದು ಆರಯಲುಂ ಆರ್ಪರಾ ನಾಡವರ್ಗಳ್ ಹೀಗೆ ಶ್ಲಾಘಿಸುತ್ತಾ ಅವರು ಕುರಿತು ಓದದೆಯುಂ ಕಾವ್ಯ ಪ್ರಯೋಗ ಪರಿಣತಮತಿಗಳ್ ಎಂದು ಕನ್ನಡಿಗರ ಕಾವ್ಯರಚನಾ ಕೌಶಲವನ್ನು ಹೊಗಳಲಾಗಿದೆ. ಮೊದಲ ಭಾಗದಲ್ಲಿ ಕಾವ್ಯದ ಲಕ್ಷಣ ಹಾಗೂ ಗುಣದೋಷಗಳು, ಕವಿಯ ಪ್ರತಿಭೆ, ಲಕ್ಷಣ, ಛಂದೋದೋಷ, ಲಘು ಗುರುದೋಷ ಹೀಗೆ ಅನೇಕ ಅಂಶಗಳನ್ನು ಸ್ಪಷ್ಟಪಡಿಸಲಾಗಿದೆ. ಎರಡನೆಯ ಪರಿಚ್ಛೇದದಲ್ಲಿ ಪ್ರಾಸ, ದಕ್ಷಿಣೋತ್ತರ ಮಾರ್ಗಗಳು, ಶಬ್ದಾಲಂಕಾರಗಳು, ಅವುಗಳ ಬಗೆಗಳನ್ನು ಹಾಗೂ ಮೂರನೆಯ ಪರಿಚ್ಛೇದದಲ್ಲಿ ಅರ್ಥಾಲಂಕಾರ ಹಾಗೂ ಉಪಮಾ, ರೂಪಕ, ದೀಪಕ, ಯಮಕಗಳೇ ಮೊದಲಾದ ಅರ್ಥಾಲಂಕಾರದ ಹಲವು ಬಗೆಗಳನ್ನು ಲಕ್ಷಣ ಲಕ್ಷ್ಯ ಸಹಿತವಾಗಿ ವಿವರಿಸಲಾಗಿದೆ. ಒಟ್ಟಂದದಲ್ಲಿ ಕವಿರಾಜಮಾರ್ಗವು ನಾಡು, ನುಡಿ, ಕನ್ನಡಿಗರ ಅಸ್ಮಿತೆಯನ್ನು ಚೆನ್ನಾಗಿ ಬಿಂಬಿಸುತ್ತಾ ನಿರ್ದಿಷ್ಟ ಕಾಲದ ರಾಜಕೀಯ, ಸಾಮಾಜಿಕ, ಸಾಹಿತ್ಯಿಕ ಸ್ಥಿತಿಗತಿಯ ಕುರಿತು ಸೂಕ್ಷ್ಮವಾದ ಅಂಶಗಳನ್ನು ಒಳಗೊಂಡಿರುವ ಮಹತ್ವದ ಕೃತಿಯಾಗಿದೆ. ದುರ್ಗಸಿಂಹನು ಹೇಳಿದ ಶ್ರೀವಿಜಯರ ಕಾವ್ಯಮಾರ್ಗಂ ಭಾವಿಪ ಜನರ ಮನಕ್ಕೆ ಕನ್ನಡಿಯುಂ ಕೈದೀವಿಗೆಯುಂ ಆದುದು ಎನ್ನುವ ಮಾತು ಅಕ್ಷರಶಃ ಸತ್ಯವಾದುದು ಎನ್ನುವುದರಲ್ಲಿ ಸಂಶಯವಿಲ್ಲ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಶ್ರೀವಿಜಯನ ಕವಿರಾಜ ಮಾರ್ಗ. ಪ್ರಸ್ತುತಿ ಡಾಕ್ಟರ್ ಶಿವಕುಮಾರ್ ಅಲಗೋಡು. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.